ಬೇಸಿಗೆ ಕಾಲ ಎಷ್ಟು ಕಷ್ಟ ಫಿಸಿಕಲ್ ಆಗಿ ಆಕ್ಟಿವ್ ಇರೋದಕ್ಕೆ. ಸೊ ನಾನೇನ್ ಮಾಡ್ತೀನಿ, ಮೊಬೈಲ್ಸ್ ಇಲ್ದಂಗೆ ಜೀವನನೇ ಇಲ್ಲ. ಇದು ಬಂದ ಮೇಲೆ ನಮ್ಮ ಫಿಸಿಕಲ್ ಆಕ್ಟಿವಿಟಿ ಸಂಪೂರ್ಣ ಹೊಟ್ಟೋಯ್ತು ಅಂತ ಯಾಕೆ ಇದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬಾರ್ದು? ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇದ್ದೀರಾ, ಆದಷ್ಟು ಒಂದು ಸ್ವಲ್ಪ ಓಡಾಡ್ತಾ ಮನೇಲಿ ಮಾಡಿದಾಗ ನಿಮ್ಮ ಫಿಸಿಕಲ್ ಆಕ್ಟಿವಿಟಿ ಕೋಟ ಅವತ್ತಿಗೆ ರೀಚ್ ಆಗತ್ತೆ. ಮನೇಲೆ, ರೂಮಲ್ಲೇ, ಬಾಲ್ಕನಿಯಲ್ಲಿ ಎಲ್ ಬೇಕಾದ್ರೂ ತಾವು ನಿಮ್ಮ ಫೋನ್ ಇಟ್ಕೊಂಡು ಮೂವ್ ಮಾಡಿದ್ರೆ ಈಸಿ ಆಯ್ತಲ್ವಾ? ಸೆಕೆಂಡ್ ಪಾಯಿಂಟರ್, ಎಲ್ಲೇ ಮೆಟ್ಲಿದ್ರು ಆದಷ್ಟು ಸ್ಟೆಪ್ಸ್ ಯೂಸ್ ಮಾಡಿ, ಲಿಫ್ಟ್ ನ ಅವಾಯ್ಡ್ ಮಾಡಿ. ಜಾಸ್ತಿ ಮೆಟ್ಲು ಹತ್ತಕ್ಕಾಗಲ್ವಾ, ಒಂದೇ ಒಂದ್ ಮನೇಲಿ ಮೆಟ್ಲಿದ್ರು ಹೊಸ್ಲಿದ್ರು ಸಾಕು, ಅಪ್ ಅಂಡ್ ಡೌನ್, ಅದನ್ನೇ ಸ್ಟೆಪ್ಪರ್ ತರ ಎಕ್ಸರ್ಸೈಸ್ ಮಾಡ್ಬೋದು. ಸಿಂಪಲ್ ಅಲ್ವಾ? ನಾನು ಇಡೀ ದಿವಸ ನಮ್ಮ ಆಫೀಸಲ್ಲಿ ನಮ್ಮ ಸ್ಟಾಫ್ ಎಲ್ಲಿದ್ದಾರೋ ನಾನು ಅವ್ರ ಹತ್ರ ಹೋಗ್ತೀನಿ, ಅವ್ರನ್ನ ನನ್ನ ಹತ್ರ ಕರೆಸ್ಕೊಳ್ಳಲ್ಲ. ಸೊ ಇದರಿಂದ ಎರಡು ಬೆನಿಫಿಟ್, ಅವರಿಗೆ ನಾನು ಡೈರೆಕ್ಟ್ ಆಗಿ ಇಂಟ್ರಾಕ್ಟ್ ಮಾಡ್ದಂಗೆ ಆಗತ್ತೆ. Movement is life. Physical activity ಇದ್ದಾಗ ನಿಮ್ಮ ಎಲ್ಲ ಹೆಲ್ತ್ ಗುರಿಗಳನ್ನ ಈಸಿಯಾಗಿ ತಲುಪ್ಬೋದು. 2017ಇಂದ ನಮ್ಮ ಅಲಾಮಿರಾಪ್ ನ್ಯೂಟ್ರಿಷನ್ ಥೌಸಂಡ್ಸ್ ಆಫ್ ಕ್ಲೈಂಟ್ಸಿಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಡಯಾಬಿಟೀಸ್ ಮ್ಯಾನೇಜ್ಮೆಂಟ್ ಇರ್ಬೋದು, ಓವರ್ ಆಲ್ ಹೆಲ್ತಿ ಲೈಫ್ ಸ್ಟೈಲ್ಗೆ ಗೈಡ್ ಮಾಡ್ತಾ ಇದ್ದೀವಿ. ನಮ್ಮ ನಂಬರಲ್ಲಿದೆ, Whatsapp Maadi.